Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ಭಾರತದ ಅತಿದೊಡ್ಡ ನಗರ ಯಾವುದು? Options: Mumbai, Kolkata, Delhi, Hyderabad. Correct answer Mumbai. Mount Ibu ಯಾವ ದೇಶದಲ್ಲಿದೆ? Options: Philippines, Vietnam, Malaysia, Indonesia. Correct answer Indonesia. ಇತ್ತೀಚೆಗೆ ಸ್ಪೇಸ್ ಡಾಕಿಂಗ್ ಯಶಸ್ವಿಯಾಗಿ ನಡೆಸಿದ ಬಾಹ್ಯಾಕಾಶ ಸಂಸ್ಥೆ ಯಾವುದು? ಆಪ್ಷನ್ಸ್: ಇಸ್ರೋ, ನಾಸಾ, ರೋಸ್ಕೋಸ್ಮೋಸ್, ಯಾವುದೂ ಅಲ್ಲ. Correct answer ISRO. ಯಾವ ರಾಕೆಟ್ ಸಹಾಯದಿಂದ ಇಸ್ರೋ ಬಾಹ್ಯಾಕಾಶ ಡಾಕಿಂಗ್ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರೈಸಿದೆ? Options: PSLV C-60, PSLV C-55, PSLV C-58, GSLV. Correct answer PSLV C-60. ಬಾಹ್ಯಾಕಾಶ ಉಪಗ್ರಹಗಳ ಡಾಕಿಂಗ್ನಲ್ಲಿ ಭಾರತ ಎಷ್ಟನೇ ರಾಷ್ಟ್ರವಾಗಿ ಹೊರಹೊಮ್ಮಿದೆ? ಆಪ್ಷನ್ಸ್: ಮೊದಲನೇ ರಾಷ್ಟ್ರ, ನಾಲ್ಕನೇ ರಾಷ್ಟ್ರ, ಐದನೇ ರಾಷ್ಟ್ರ, ಎರಡನೇ ರಾಷ್ಟ್ರ. ಕರೆಕ್ಟ್ ಆನ್ಸರ್ ನಾಲ್ಕನೇ ರಾಷ್ಟ್ರ. 2025ರ ಜನವರಿಗೆ ಯಾವ ರಾಷ್ಟ್ರವು ಬ್ರಿಕ್ಸ್ನ 10ನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಗೊಂಡಿದೆ? Options: Indonesia, Iran, Iraq, Belarus. Correct answer Indonesia. ಭಾರತದಲ್ಲಿ ಯಾವ ದಿನವನ್ನು ಲೋಕಪಾಲ ದಿನವನ್ನಾಗಿ ಆಚರಣೆ ಮಾಡುತ್ತಾರೆ? ಆಪ್ಷನ್ಸ್: 14ನೇ ಜನವರಿ, 15ನೇ ಜನವರಿ, 16ನೇ ಜನವರಿ, 17ನೇ ಜನವರಿ. ಕರೆಕ್ಟ್ ಆನ್ಸರ್ 16ನೇ ಜನವರಿ. ಅಹೋಮ್ ಮೊಯ್ದಮ್ಸ್ ಯಾವ ರಾಜ್ಯದಲ್ಲಿದೆ? ಆಪ್ಷನ್ಸ್: ಅಸ್ಸಾಂ, ಒರಿಸ್ಸಾ, ಮಿಜೋರಾಂ, ಬಿಹಾರ್.
Correct answer Assam. ಭಾರತದಲ್ಲಿ ಅತಿ ಹೆಚ್ಚು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಉತ್ಪಾದಿಸುವ ಸ್ಥಾವರ ಯಾವುದು? ಆಪ್ಷನ್ಸ್: ನಾಗಾರ್ಜುನ ಸಾಗರ, ಶರಾವತಿ ಜಲವಿದ್ಯುತ್ ಸ್ಥಾವರ, ಸರ್ದಾರ್ ಸರೋವರ, ಆಲಮಟ್ಟಿ ಯೋಜನೆ. ಕರೆಕ್ಟ್ ಆನ್ಸರ್ ನಾಗಾರ್ಜುನ ಸಾಗರ. ಮಾನವ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು? Options: liver, thyroid, pineal, pituitary. Correct answer liver. Kokborok ಯಾವ ಭಾರತೀಯ ರಾಜ್ಯದ ಅಧಿಕೃತ ಭಾಷೆಯಾಗಿದೆ? Options: Meghalaya, Sikkim, Nagaland, Tripura. Correct answer Tripura. Tungabhadra ನದಿಯು ಯಾವ ನದಿಯ ಉಪನದಿಯಾಗಿದೆ? ಆಪ್ಷನ್ಸ್: ಕೃಷ್ಣಾ ನದಿ, ಗೋದಾವರಿ ನದಿ, ಕಾವೇರಿ ನದಿ, ನರ್ಮದಾ ನದಿ. ಕರೆಕ್ಟ್ ಆನ್ಸರ್ ಕೃಷ್ಣಾ ನದಿ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching.